नमस्कार, आपण पाहतात RAYAT SANWAAD news channel. Bharatiya Janata पार्टीचे किसान मोर्चा अक्कलकोट तालुका अध्यक्ष बाबा टक्कळकी यांनी मानले जनतेचे आभार.
ಭಾರತೀಯ ಜನತಾ ಪಾರ್ಟಿದು ಆಮದಾರ ಎರಡನೇ ಬಾರಿದು ಸಚಿನ್ ದಾದಾ ಕಲ್ಯಾಣ್ ಶೆಟ್ಟಿ ದಶಂದ ನಾವು ನೀವು ಪ್ರಯತ್ನ ಮಾಡಿದೆವು. ನನ್ನ ಹೆಸರ ಬಾಬಾ ಟಕ್ಕಳಕಿ, ಕಿಸಾನ್ ಮೋರ್ಚಾ ಅಕ್ಕಲಕೋಟೆ ತಾಲೂಕಾ ಅಧ್ಯಕ್ಷ. ಸತತ ದಾದನ್ ದಶಂದ ಯಾನು ಎಂದ ಎಲೆಕ್ಷನ್ ಡಿಕ್ಲೇರ್ ಆಗ್ಯದ ಅಂದಿನ ಹಿಡಿದು ಇಲ್ಲಿ ತನಕ ಭಾಜಪದವರು ದುದ್ನಿ ಆಗಲಿ, ಅಕ್ಕಲಕೋಟೆ ತಾಲೂಕದವರ ಅಲ್ಲಿ ಎಲ್ಲರೇ ಆಗಲಿ ಒಟ್ಟ ಯಾನ್ ನಾವು ಪ್ರಯತ್ನ ಮಾಡಿದೆವು. ಇಟ್ಟು ಲೀಡಿಲಿ ಆತ ಅಂತೇಳಿ ಕಾಂಗ್ರೆಸ್ದವ್ರಿಗೆ ಭೀ ಗೊತ್ತಿದ್ದಿತ್ತಿಲ್ಲ. 49,500 ಮ್ಯಾಗ ಚಿಲ್ಲರ್ ಲೀಡಿಲೆ ದಾದಾ ಈ ನಾ ರಾಜಕಾರಣದ ಬಂದ ಹಿಡಿದು ಇಟ್ಟು ಲೀಡಿಲೆ ರಗಡ್ ಮಂದಿ ಆಮದಾರ್ ಆಗ್ಯಾರ, ಯಾರೂ ಭೀ ಬಂದಿಲ್ಲ. ಪ್ರಯತ್ನ ನಮ್ಮದು ನಿಮ್ಮದು ಎಲ್ಲ ಮಂದಿದು, ಕಾರ್ಯಕರ್ತ ಮಂದಿದು, ನೇತಾ ಮಂದಿದು ಚಲೋ ಆಗ್ಯದ. ಮತ್ತು ತಡೋಳ್ ಬಾ ಲೀಡದ, ಕುಂಬಾರಿ ಲೀಡದ, ಒಗದ್ರಿಗೆ ಲೀಡದ, ಮಹೇಂದ್ರಿಗೆ ಲೀಡದ, ಎಲ್ಲ ಕಡೆ ಜಾಸ್ತಿ ಜಾಸ್ತಿ ಲೀಡೇ ಅದ. ಮತ್ತು ದುದ್ನಿ ಊರ್ದು ಮಾರ್ಕೆಟ್ ಕಮಿಟಿ ಸಭಾಪತಿ ಅಪ್ಪು ಪರಮಶೆಟ್ಟಿ, ಉಪಸಭಾಪತಿ ಸಿದ್ದಾರಾಮ್ ಬಾಕೆ, ಮಾಜಿ ನಗರ ಸೇವಕ್ ಮಹೇಶ್ ಪಾಟೀಲ್, ಮಾಜಿ ನಗರ ಸೇವಕ್ ಗೋಪುದಾದ ಮೇಳ್ಕುಂದೆ, ಆದಿವಾಣಿ ಸಮಾಜದ ಅಧ್ಯಕ್ಷ ರಾಮಚಂದ್ರ ಗೌಡ್ರು ಬಿರಾಜ್ದಾರ್, ಮತ್ತಂದ್ರೆ ಬಸವರಾಜ್ ಹೌದೆ, ಶಂಕರ್ ಬಾಂಜಿ, ದೌಲತ್ ಹೌದೆ, ಭೀಮಾ ಅಂದೇನಿ, RPIದು ನಮ್ಮದು ಸೈದಪ್ಪ ಝಳಕಿ, ಗೋರಖ್ನಾಥ್ ದೊಡ್ಮನಿ, ಕಾಸು ಯರಗಲ್ಲ, ಕಲ್ಶೆಟ್ಟಿ, ಸದ್ದಾಮ, ಇನ್ನು ಭಾಳ ಮಂದಿದ ಹೆಸರು ತೊಗೊಳ್ಬೇಕಪ್ಪ ಅಂತಂದ್ರೆ ಜಾಸ್ತಿ ಜಾಸ್ತಿ ಮಂದಿದ ಪ್ರಯತ್ನ ದಾದನ್ ದಶಂದು ಸತತ ಆಗ್ಯದ. ಆಗಿದ್ದಕ್ಕೆ ಭೀ ಎಲ್ಲ ಏಕ ನಂಬರ್ ಆಗ್ಯದ. ಮತ್ತು ಹಾಕದವ್ರು ಬಂದರು, ಮತ್ತು ಹಾಕಲಾರ್ದವ್ರು ಬಂದರು, ಎಲ್ಲರದು ಕೆಲಸ ಮಾಡೋ ದಾದಾಹನ. ಯಾಕೆ ಎಲೆಕ್ಷನ್ ಏನೋ ಇಟ್ಟಕ್ಕೆ ಮುಗಿದಿಲ್ಲ. ನಾಳೆಯಿಂದ ನಗರ ಪಾಲಿಕೆ ಅದ, ಪಂಚಾಯತ್ ಸಮಿತಿ ಅದ, ಜಿಲ್ಲಾ ಪರಿಷತ್ ಅದ, ರಗಡ್ ರಗಡ್ ಎಲೆಕ್ಷನ್ ಅವ. ಏನೋ ದಾದಾ ಮತ ಹಾಕಿಲ್ಲಪ್ಪ ಅಂತೇಳಿ ಯಾರೂ ನೀವು ನಂಬಲ್ಲಿ ಬರೋದು ಬಿಡಬೇಡ್ರಿ. ಕಾಂಗ್ರೆಸ್ದವ್ರು ಯಾರಿದ್ರು ಭೀ, ನಿಮ್ಮ ಏನ್ ಕೆಲಸ ಇದ್ರು ಭೀ ನಾವು ಮೈ ಮೇಲೆ ತೊಗೊಂಡು ಮಾಡ್ಲಿಕ್ಕೆ ತಯಾರಿದ್ದೆವು. ಇಟ್ಟು ಹೇಳಿಕಿಸಿ ಎಲ್ಲ ಮಂದಿಗೆ ಆಭಾರ ಇದ್ದೀನಿ. ಜೈ ಹಿಂದ್, ಜೈ ಮಹಾರಾಷ್ಟ್ರ.